Pavagada ತಾಲೂಕಿನಲ್ಲಿ ವೈಕುಂಠ ಏಕಾದಶಿ ಪ್ರಯುಕ್ತ ವಿವಿಧ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆಯನ್ನು ಏರ್ಪಡಿಸಲಾಗಿತ್ತು. ಇನ್ನು ತಾಲೂಕಿನ ಸಾರ್ವಜನಿಕರು ವೆಂಕಟರಮಣ ಸ್ವಾಮಿ ದೇವಸ್ಥಾನಗಳಿಗೆ ಭೇಟಿ ನೀಡಿ ವಿಶೇಷ ಪೂಜೆಯನ್ನು ಸಲ್ಲಿಸಿದ್ದಾರೆ. ಇನ್ನು ಆಯಾ ದೇವಸ್ಥಾನಗಳಲ್ಲಿ ಭಕ್ತರು ಸರತಿ ಸಾಲಿನಲ್ಲಿ ನಿಂತು ದೇವರ ದರ್ಶನವನ್ನು ಪಡೆದುಕೊಂಡರು ಮತ್ತು ದೇವಸ್ಥಾನದ ಸಮಿತಿ ವತಿಯಿಂದ ಭಕ್ತರಿಗೆ ಪ್ರಸಾದವನ್ನು ವಿತರಣೆ ಮಾಡಲಾಯಿತು. ಪಾವಗಡ ಪಟ್ಟಣದ ಪುರಾತನ ಸಂತಾನ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಿ ವೈಕುಂಠ ಏಕಾದಶಿ ಪ್ರಯುಕ್ತ ವಿಶೇಷ ಪೂಜೆಗಳನ್ನು ಸಲ್ಲಿಸಲಾಯಿತು. ಬನ್ನಿ ಹಾಗಾದರೆ ಈ ಒಂದು ದೇವಸ್ಥಾನದ ಪ್ರಧಾನ ಅರ್ಚಕರಾದ ನರಸಿಂಹ ಗೋಪಾಲ್ ಏನು ಹೇಳಿದ್ದಾರೆ ಅನ್ನೋದನ್ನ ನಾವು ಕೇಳೋಣ.
ಇದು ಶ್ರೀ ಕಣಿವೆ ಶ್ರೀ ವೇಣುಗೋಪಾಲ ಸಂತಾನ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ, ಮುಜರಾಯಿ ದೇವಸ್ಥಾನ.
ಹ್ಞೂ ಹ್ಞೂ
ಇಲ್ಲಿ ವಿಶೇಷವಾಗಿ ಸಂತಾನ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಆದ್ದರಿಂದ ಇಲ್ಲೇ ವೈಕುಂಠ ಏಕಾದಶಿ ವಿಶೇಷವಾಗಿ ನಡೆಯುತ್ತೆ.
ಹ್ಞೂ ಹ್ಞೂ ಇವತ್ತು ಬೆಳಗ್ಗೆಯಿಂದ ಏನೇನು ಪೂಜೆಗಳನ್ನು?
ಬೆಳಿಗ್ಗೆ ಐದು ಗಂಟೆಯಿಂದ ಸಹ ವಿಷ್ಣು ಸಹಸ್ರನಾಮ, ಪಂಚಾಮೃತಾಭಿಷೇಕ, ಸಹಸ್ರನಾಮ ಎಲ್ಲ ಆಗಿದೆ.
ಹ್ಞೂ ಹ್ಞೂ
ಇವಾಗ ರಾತ್ರಿ ಎಂಟು ಗಂಟೆವರೆಗೂ ಬಾಗಿಲು ಹಾಕದೆ ತೆಗೆದೇ ಇರ್ತೀವಿ ಭಕ್ತಾದಿಗಳು.
ಈಗ ವೈಕುಂಠ ಬಾಗಿಲು ಅಂತಿರಲ್ವ, ಏನು ಬರೋದು?
ಅದು ಒಂದು ಉತ್ತರ ಬಾಗಿಲು, ಅದು ಉತ್ತರ ಬಾಗಿಲು, ಅದು ಕುಬೇರ ಸ್ಥಾನ.
ಹಾಂ, ಉತ್ತರ ಬಾಗಿಲು. ಹಾಂ
ಆದ್ದರಿಂದ ಉತ್ತರದಲ್ಲಿ ಮಹಾಲಕ್ಷ್ಮಿ ಇರ್ತಾಳಾದ್ದರಿಂದ, ಮಹಾವಿಷ್ಣುವು ಆದ್ದರಿಂದ ಮಹಾವಿಷ್ಣುವಿನ ದರ್ಶನ ಮಾಡಿಕೊಂಡು ಮಹಾಲಕ್ಷ್ಮಿ ಸ್ಥಾನ ಉತ್ತರ ಆದ್ದರಿಂದ ಉತ್ತರ ದ್ವಾರದಲ್ಲಿ ಹೋಗಬೇಕು ಅಂತ ಪ್ರತೀತಿ.
ಹಾಂ ಹ್ಞೂ ಹ್ಞೂ
ಹಾಗಾಗಿ ಎಲ್ಲ ಭಕ್ತಾದಿಗಳಿಗೂ ನಾವು ಏರ್ಪಾಟು ಮಾಡಿದ್ದೀವಿ.
ಇನ್ನು ಪಟ್ಟಣದ ಭಜಂತ್ರಿ ಬೀದಿಯಲ್ಲಿನ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ಸಹ ವಿಶೇಷವಾಗಿ ಅಲಂಕಾರವನ್ನು, ಪೂಜಾ ಕೈಂಕರ್ಯಗಳನ್ನು ಏರ್ಪಡಿಸಲಾಗಿತ್ತು. ಭಕ್ತರಿಗೆ ಪ್ರಸಾದವನ್ನು ವಿತರಣೆ ಮಾಡಲಾಗಿತ್ತು. ಬನ್ನಿ ಹಾಗಾದರೆ ಈ ಒಂದು ದೇವಸ್ಥಾನದ ಸಮಿತಿಯ ಮೇಧಾವಿ ನಾಗರಾಜ್ ಅವರು Pavagada Power Newsಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದು ಹೀಗೆ.
ಇದು Pavagada ತಾಲೂಕು ಹದಿಮೂರನೇ ವಾರ್ಡ್ ಭಜಂತ್ರಿ ಬೀದಿಯಲ್ಲಿ ಈ ದೇವಸ್ಥಾನ.
ಹಾಂ ಹ್ಞೂ ಹ್ಞೂ
ಇದು ನಮ್ಮ ತಾತ ಮುತ್ತಾತರು ಕಟ್ಸಿರೋ ದೇವಸ್ಥಾನ.
ಹ್ಞೂ
ಮೊದಲು ಒಂದು ಬೇವಿನ ಮರ ಬೇವಿನ ಮರ ಇತ್ತು.
ಹ್ಞೂ
ಆ ಬೇವಿನ ಮರದ ಜಾಗದಲ್ಲಿ ದೇವಸ್ಥಾನ ಕಟ್ಸಿರೋದು.
ಹ್ಞೂ
ಆವತ್ತಿಂದ ಇವತ್ತುವರೆಗೂ ನಮ್ಮ ನಮ್ಮ ಸಾಧ್ಯವಾದಷ್ಟು ಮಟ್ಟಿಗೆ ನಾವು ಈ ಪೂಜೆ ಪುರಸ್ಕಾರಗಳೆಲ್ಲ ಮಾಡ್ಕೊಂಡು ಬರ್ತಿದ್ದೀವಿ.
ಹ್ಞೂ
ಈಗ ಹಲವಾರು ವರ್ಷಗಳಿಂದ ಈ ವೈಕುಂಠ ಏಕಾದಶಿ ಆಚರಣೆ ಮಾಡ್ತಿದ್ದೀವಿ. ಎಲ್ಲ ಭಕ್ತರ ಎಲ್ಲರೂ ನಂಬ್ತಾರೆ. ಈ ಭಕ್ತರ ಕೋರಿಕೆ ಏನಿರ್ತದೆ ಅದನ್ನು ನೆರವೇರುತ್ತೆ ಅಂತ ಎಲ್ಲರೂ ದಿನದಿಂದ ವರ್ಷ ವರ್ಷನ ಭಕ್ತಾದಿಗಳು ಹೆಚ್ಚಿಗೆ ಭೇಟಿ ಮಾಡಿ ಎಲ್ರಿಗೂ ಅನುಕೂಲ ಆಗ್ತಾಯಿದೆ.
ಹ್ಞೂ ಏನು ನಿಮ್ಮ ಹೆಸರು?
ನಾನು ಮೇಧಾವಿ ನಾಗರಾಜ್ ಅಂತ ಮಾಜಿ ಪುರಸಭಾ ಸದಸ್ಯರು.
ಈ ಟ್ರಸ್ಟ್ ಏನಾದ್ರು ಮಾಡ್ಕೊಂಡಿದ್ದೀರಾ ದೇವಸ್ಥಾನದ?
ಹಾಂ, ದೇವಸ್ಥಾನ ಟ್ರಸ್ಟ್ ಇದೆ, ಟ್ರಸ್ಟ್ ಇದೆ.
ಹಾಂ ಹಾಂ ಹಾಂ
ಟ್ರಸ್ಟಲ್ಲಿ ನಮ್ಮ ಸಾಧ್ಯವಾದ ಮಟ್ಟಿಗೆ ನಾವು ಪ್ರತಿ ತಿಂಗಳು ಐವತ್ತೈವತ್ತು ರೂಪಾಯಿ ಒಬ್ಬೊಬ್ಬ ಮೆಂಬರು ಕಟ್ಕೊ ಕಟ್ಕೊಂಡು ಮತ್ತು ಪೂಜಾರಿಗೆ ಮೇಂಟೆನೆನ್ಸ್ಗೆ ಸಂಬಳ ಕೊಡಬೇಕಾಗುತ್ತಲ್ಲ ಪುರೋಹಿತರಿಗೆ, ಅವೆಲ್ಲ ಮೇಂಟೈನ್ ಮಾಡ್ಕೊಂಡು ಬರ್ತಾಯಿದ್ದೀವಿ.
ಹ್ಞೂ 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 ಹ್ಞೂ
ನಾವು ಯಾರ ಹತ್ರನ ದೇಣಿಗೆ ಗೀಣಿಗೆ ಏನು ಕೇಳಲ್ಲ.
ಹಾಂ
ಅವ್ರು ಸ್ವಇಚ್ಛೆಯಿಂದ ಏನೋ ಕೊಟ್ಟರೆ ತಗೊತೀವಿ. ಪೂಜೆಗೆ ಯಾವುದೇ ಶುಲ್ಕ ಗಿಲ್ಕ ಮಾಡೋಲ್ಲ.
ಹಾಂ
ಸ್ವಇಚ್ಛೆಯಿಂದ ಏನೋ ಕೊಟ್ಟರೆ ತಗೊತೀವಿ.
ಹಾಂ.
ಏನೋ ನಮಗೆ ಎಲ್ಲದಕ್ಕೂ ಈ ಎಲ್ಲ ಜನಕ್ಕೂ ಈ ದೇವರು ನಮ್ಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಇನ್ನು ತಾಲೂಕಿನ ಕೃಷ್ಣಾಪುರ ಗ್ರಾಮದಲ್ಲಿ ಚಿಕ್ಕ ತಿರುಪತಿ ಎಂದು ಖ್ಯಾತಿಯಾಗಿರುವ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ವೈಕುಂಠ ಏಕಾದಶಿ ಪ್ರಯುಕ್ತ ವಿಶೇಷ ಪೂಜೆಗಳನ್ನು ಸಲ್ಲಿಸಲಾಯಿತು. ಬೆಳಗಿನಿಂದಲೇ ಸಂಜೆವರೆಗೂ ಸರತಿ ಸಾಲಿನಲ್ಲಿ ಭಕ್ತರು ನಿಂತು ವೆಂಕಟರಮಣ ಸ್ವಾಮಿಯ ದೇವಸ್ಥಾನ ದೇವರ ಆಶೀರ್ವಾದವನ್ನು ಮತ್ತು ಪ್ರಸಾದವನ್ನು ಪಡೆದುಕೊಂಡಿದ್ದಾರೆ. ಇನ್ನು ಇನ್ನು ಚಿಕ್ಕ ತಿರುಪತಿ ಎಂದು ಖ್ಯಾತಿಯಾಗಿರುವ ಪಾವಗಡ ತಾಲೂಕಿನ ಕೃಷ್ಣಾಪುರ ಗ್ರಾಮದಲ್ಲಿರುವ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ವೈಕುಂಠ ಏಕಾದಶಿ ಪ್ರಯುಕ್ತ ವಿಶೇಷ ಪೂಜೆಯನ್ನು ಸಲ್ಲಿಸಲಾಯಿತು. ಬೆಳಗಿನಿಂದಲೇ ಸಂಜೆವರೆಗೂ, ಅಂದರೆ ರಾತ್ರಿ ಏಳು ಗಂಟೆವರೆಗೂ ಸರತಿ ಸಾಲಿನಲ್ಲಿ ನಿಂತು ಭಕ್ತರು ದೇವರ ದರ್ಶನವನ್ನು ಪಡೆದುಕೊಂಡಿದ್ದಾರೆ. ಇನ್ನು ಈ ವೇಳೆ ಪಾವಗಡ ತಾಲೂಕಿನ ತಹಶೀಲ್ದಾರ್ ಡಿ ವರದರಾಜು ದೇವಸ್ಥಾನಕ್ಕೆ ಭೇಟಿ ನೀಡಿ ಪಾವಗಡ ಪವರ್ ನ್ಯೂಸ್ಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಜೊತೆಗೆ ದೇವಸ್ಥಾನದ ಸಮಿತಿಯ ಕಸ್ತೂರಿ ರಂಗಾಚಾರ್ ಅವರು ಸಹ ಈ ಒಂದು ದೇವಸ್ಥಾನದ ಬಗ್ಗೆ ಮಾಹಿತಿಯನ್ನು ನೀಡಿದ್ದಾರೆ.
ಹಾಂ ಸರ್, ಇವತ್ತು ವೈಕುಂಠ ಏಕಾದಶಿ, ತಾವು ಬಂದು ದರ್ಶನ ಮಾಡ್ಕೊಂಡಿದ್ದೀರಾ, ಏನು ಸರ್ ವಿಶೇಷ ಇದನ್ನು?
ಓಕೆ ಓಕೆ ಈ ದಿನ ಇಡೀ ಎಲ್ಲ ಕಡೆನೂ ಅಂದರೆ ಎಲ್ಲ ಕಡೆನೂ ಈ ದಿನ ವೈಕುಂಠ ಏಕಾದಶಿ ನಡೀತಾ ಇದೆ.
ಹಾಂ
ಎಲ್ಲರೂ ಸಹ ಮೊದಲಿಗೆ ವೈಕುಂಠ ಏಕಾದಶಿಯ ಶುಭಾಶಯಗಳನ್ನು ಕೋರ್ತೀನಿ.
ಹಾಂ
ನಮ್ಮ ಪಾವಗಡ ತಾಲೂಕಲ್ಲಿ ಕೃಷ್ಣಾಪುರ ಏನು ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದೆ, ಇಲ್ಲಿ ಈ ದಿನ ವಿಜೃಂಭಣೆಯಿಂದ ವೈಕುಂಠ ಏಕಾದಶಿನ ಏರ್ಪಾಡು ಮಾಡಿದ್ದೀವಿ.
ಹಾಂ
ಎಲ್ಲರೂ ಸಹ ಸಾರ್ವಜನಿಕರು ಬಂದು ದರ್ಶನ ಪಡೆಯ ಪಡಿಬೇಕಂದ್ರೆ ಈ ಮೂಲಕ ಕೋರ್ಕೊಳ್ತೇನೆ.
ಓಕೆ. ಹಾಂ ಸ್ವಾಮಿ ನಮಸ್ಕಾರ.
ನಮಸ್ಕಾರ.
ಇವತ್ತು ಭಾಳ ಕೃಷ್ಣಾಪುರದಲ್ಲಿರ್ತಕ್ಕಂಥ ಈ ಒಂದು ದೇವಸ್ಥಾನದಲ್ಲಿ ಭಾಳ ವಿಜೃಂಭಣೆಯಿಂದ ಬಂದಿದ್ದಾರೆ. ಅದು ಈ ವರ್ಷ ಅಂತೂ ಅತಿ ಹೆಚ್ಚು ಭಕ್ತರು ಬಂದಿದ್ದಾರೆ. ಯಾವೆಲ್ಲ ಪೂಜೆಗಳನ್ನ ವಿಶೇಷವಾಗಿ ಏನು ಯಾವೆಲ್ಲ ಇದನ್ನು ಮಾಡಿದ್ದಾರೆ, ಆಮೇಲೆ ವೆಂಕಟೇಶ್ವರನಿಗೆ ವಿಶೇಷವಾಗಿ ಅಲಂಕಾರವನ್ನು ಮಾಡಿದ್ದಾರೆ, ಯಾವ ರೀತಿ ಇದೆಲ್ಲ ಮಾಡಿದ್ದಾರಂತ?
ಹೌದು ಹೌದು, ಈಗ ಪ್ರತಿ ವೈಕುಂಠ ಏಕಾದಶಿ ದಿನ ಇದೇ ಥರನೇ ಇರುತ್ತೆ.
ಹ್ಞೂ
ಇದೊಂದು ಜಾತ್ರೆ ಅಂತ ಹೇಳ್ತಾರೆ ಎಲ್ರಿಗೂ.
ಹ್ಞೂ
ಕೃಷ್ಣಾಪುರದ ಜನ ಜಾತ್ರೆ ನಡೀತಿದೆ, ಜಾತ್ರೆ ನಡೀತಿದೆ ಅಂತ ಬೇಕಾದಷ್ಟು ಅಂಗಡಿಗಳು ಎಲ್ಲ ಬಂದಿದೆ, ಜನ ಬಂದಿದ್ದಾರೆ, ಅಚ್ಚುಕಟ್ಟಾಗಿ ಎಲ್ಲರೂ ಬರ್ತಾರೆ. ಎಲ್ರಿಗೂ ಪ್ರಸಾದ ಲಾಡು, ಪ್ರತಿಯೊಬ್ಬರಿಗೂ ಒಂದೊಂದು ಲಾಡು ಪ್ರಸಾದ ಕೊಡ್ತಾಯಿದ್ದೀವಿ ಫ್ರೀಯಾಗಿ.
ಹ್ಞೂ
ಮತ್ತು ಎಲ್ಲರೂ ತೃಪ್ತಿಯಿಂದ ಹೋಗ್ತಾ ಇದ್ದಾರೆ ನೋಡಿಕೊಂಡು. ಬೆಳಗ್ಗೆ ಆರೂವರೆಗೆ ಎಲ್ಲರೂ ಒಳಗಡೆ ಪ್ರವೇಶ ಆಯಿತು ದೇವರ ಉತ್ಸವ.
ಹ್ಞೂ
ಮೇಲ್ಗಡೆ ಇಲ್ಲೇ ನಾವು ಅಲ್ಲಿ ತೊಟ್ಟಿಲಲ್ಲಿ ಕಟ್ಟಿದ್ದೀವಿ. ಅದೊಂದು ಕೆಳಗಡೆ ಹೋದರೆ ಇವತ್ತು ದರ್ಶನ ಮಾಡ್ಕೊಂಡು ಅದು ಕೆಳಗಡೆಯಿಂದ ಹೋದರೆ ಅವ್ರಿಗೆ ವೈಕುಂಠ ಪ್ರಾಪ್ತಿ ಇದೆ ಅಂತ ಇದಿದೆ ಅಷ್ಟೇ.
ಅಲ್ಲ, ಈಗ ಈ ದೇವಸ್ಥಾನಕ್ಕೆ ನಿಮ್ಮ ತಾಲೂಕು ಆಡಳಿತ ಇರ್ಬೋದು, ಪೊಲೀಸ್ ಇಲಾಖೆಯವರೆಲ್ಲ ಸಹಕಾರವನ್ನು ಯಾವ ರೀತಿ ಕೊಟ್ಟಿದ್ದಾರೆ ಅಂತ?
ನಮ್ಗೆ ಎಲ್ಲ ಥರ ಸ ನಮಗೆ ಎಸ್ಪೆಷಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ತಹಸೀಲ್ದಾರ್ ಆಫೀಸ್ ಇರ್ಬೋದು, ಬೇರೆ ಇ ಒ ಆಫೀಸ್ ಇರ್ಬೋದು, ಅವರೆಲ್ಲರೂ ನಮಗೆ ತುಂಬ ಒಳ್ಳೆ ಕೋಪ್ರೇಷನ್ ಕೊಡ್ತಾಯಿದ್ದಾರೆ, ನಮಗೆ ತುಂಬ ಬೆಂಬಲ ಕೊಡ್ತಾಯಿದ್ದಾರೆ.
ಹ್ಞೂ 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 ಹ್ಞೂ.
ಅವರೆಲ್ಲರ ಪ್ರೋತ್ಸಾಹದಿಂದ ನಾವು ಇದನ್ನು ನಡ್ಸೋಕ್ಕಾಗ್ತಿದೆ ಅಷ್ಟೇ.
ಇನ್ನು ವೈಕುಂಠ ಏಕಾದಶಿಯ ಬಗ್ಗೆ ವೇದಬ್ರಹ್ಮ ಅನಂತರಾಮ್ ಭಟ್ ಅವರು ವಿವರಿಸಿದ್ದು ಹೀಗೆ.
ಶ್ರೀ ಗುರುಭ್ಯೋ ನಮಃ. ವಿಷ್ಣುವೇ ಪರಮ ವಿಷ್ಣುವೇ. ಮಹಾತ್ಮನಾದ ವಿಷ್ಣುವು ಈ ಧನುರ್ಮಾಸ ಪ್ರಾರಂಭವಾದಾಗಲಿಂದ ಮೊದಲನೇ ಏಕಾದಶಿ ಬಂದ ದಿವಸ ಇದನ್ನು ವೈಕುಂಠ ಏಕಾದಶಿ ಅಂತ ಇದನ್ನು ಹೇಳ್ತಾರೆ.
ಹ್ಞೂ ಹ್ಞೂ
ಇದು ನಿಶ್ ನಿಶ್ಚಯ ನಿಶ್ಚಯವಾಗಿದೆ.
ಹ್ಞೂ
ಆ ದಿವಸ ಇದು ಇನ್ನು ಉತ್ತರಾಯಣಕ್ಕೆ ಹತ್ತಿರ ಬರ್ತಾ ಇರುತ್ತೆ ಕಾಲ.
ಹ್ಞೂ
ಮಕರ ಸಂಕ್ರಾಂತಿ ಪ್ರವೇಶವಾಗೋಕ್ಕೆ ಒಂದು ತಿಂಗಳಿರುತ್ತೆ.
ಹ್ಞೂ ಹ್ಞೂ
ಅದಕ್ಕಿಂತ ಮುಂಚೆ ವಿಷ್ಣುವಾಗಲಿ ಸೂರ್ಯನಾಗಲಿ ಉತ್ತರ ಕಡೆ ಗಮನ ಇರುತ್ತೆ.
ಹ್ಞೂ
ಈಗ ಮಕರ ಸಂಕ್ರಾಂತಿ ಆದಮೇಲೆ ಸಂಕ್ರಮಣ ಉತ್ತರಾಯಣ ಪ್ರಾರಂಭವಾಗುತ್ತೆ. ಆ ಸಮಯದಲ್ಲಿ ಸೂರ್ಯ ಉತ್ತರಕ್ಕೆ ಪ್ರಯಾಣ ಮಾಡ್ತಾನೆ.
ಹ್ಞೂ
ಅದೇ ರೀತಿಯಾಗಿ ವಿಷ್ಣುವಿಗೆ ಉತ್ತರ ಸ್ಥಾನವಾದ್ದು, ಈಶ್ವರನಿಗೆ ದಕ್ಷಿಣ ಸ್ಥಾನವಾದ್ದು, ಎರಡು ಸ್ಥಾನ. ಆದ್ದರಿಂದ ಈ ಏಕಾದಶಿ ಧನುರ್ಮಾಸದಲ್ಲಿ ಪ್ರಥಮವಾಗಿ ಬರೋದರಿಂದ ಇದು ಪುಣ್ಯವಾದ ಒಂದು ದಿನ.
ಹ್ಞೂ
ಈ ದಿವಸ ಉಪವಾಸಾದಿ ವ್ರತಗಳನ್ನು ಮಾಡಿದ್ರೆ ಸಕಲ ಪಾಪಗಳು ಪರಿಹಾರವಾಗುತ್ತೆ ಅಂತ ಒಂದು ಪ್ರತೀತಿ.
ಹ್ಞೂ ಹ್ಞೂ ಹ್ಞೂ
ಆದ್ದರಿಂದ ಇದನ್ನು ವಿಷ್ಣುವಿನ ಆರಾಧನೆ ಮಾಡ್ತಾರೆ ಈ ಕಾಲದಲ್ಲಿ. ಇವತ್ತಿನ ದಿವಸ ವಿಷ್ಣುವಿಗೆ ಅಲಂಕಾರ ಮಾಡಿ, ಅಭಿಷೇಕ ಮಾಡಿ, ನೈವೇದ್ಯ ಮಾಡಿ ಆ ಪ್ರಸಾದವನ್ನು ತೆಗೆದುಕೊಂಡ್ರೆ ನಾವು ವೈಕುಂಠಕ್ಕೆ ಹೋದಷ್ಟು ಪುಣ್ಯ ಬರುತ್ತೆ ಅಂತ ಒಂದು ಶಾಸ್ತ್ರ ಇದೆ.
ಹ್ಞೂ ಹ್ಞೂ
ಆದ್ದರಿಂದ ಇದು ಭಾರಿ ಪ್ರಶಸ್ತವಾದ ದಿನ.
ಓಕೆ ಸರ್, ತಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು ಅನಂತರಾಮ್ ಭಟ್ ಅಂತ.
ಹ್ಞೂ
ಇದೇ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಿ, ಪಾವಗಡದ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದ ಪಕ್ಕದಲ್ಲಿದ್ದೀನಿ.
ಹ್ಞೂ
ಈ ನಾನು ಈ ಊರಿನ ಪುರೋಹಿತನಾಗಿರ್ತೇನೆ.
ಹ್ಞೂ Okay sir.
ಇಲ್ಲಿಗೆ ನಮ್ಮ ಇಂದಿನ ದೈವ ಸಂಚಿಕೆ ಮುಕ್ತಾಯವಾಯಿತು. ನಾಳಿನ ಮುಂದಿನ ಸಂಚಿಕೆಯೊಂದಿಗೆ ಕ್ಯಾಮರಾ ಪರ್ಸನ್ ಅನಿಲ್ ಮಹಾದೇವ್ ಜೊತೆ ಸತ್ಯ ಲೋಕೇಶ್, PAVAGADA POWER NEWS.